ನಾಡಿನ ನಮ್ಮ ಎಲ್ಲ ತ್ರಿಮತಸ್ಥ ಬಂಧುಗಳಿಗೆ ನಮಸ್ಕಾರ. ಬಂಧುಗಳೇ, ನಾನು ಶ್ರೀನಿವಾಸ್ ಭಾರದ್ವಾಜ್ ಮಾತಾಡ್ತಾ ಇದ್ದೀನಿ, ಅಧ್ಯಕ್ಷ, ಮಂಗಳಸೂತ್ರ ಫೌಂಡೇಶನ್ನ ಅಧ್ಯಕ್ಷ. ಬಂಧುಗಳೇ, ಇದೇ ಮುಂದಿನ ವಾರ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಶನಿವಾರ ಮತ್ತು ಭಾನುವಾರ ಅಂತಾರಾಜ್ಯ ಮಟ್ಟದ ಉಚಿತ ವಧುವರ ಸಮಾವೇಶ, ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿಗಾಗಿ ಶ್ರೀನಿವಾಸ ಕಲ್ಯಾಣೋತ್ಸವ. ಹಾಗೆ ಈಗಾಗಲೇ ನಿಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ನೂತನ ಅಧ್ಯಕ್ಷರು, ಪದಾಧಿಕಾರಿಗಳೆಲ್ಲರಿಗೂ ನಿಮ್ಮೆಲ್ಲರ ಪರವಾಗಿ ನಾವು ಅವತ್ತಿನ ದಿವಸ ಅಭಿನಂದನಾ ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಇದೊಂದು ವಿಶೇಷ ಕಾರ್ಯಕ್ರಮ. ಈ ವಿಶೇಷ ಕಾರ್ಯಕ್ರಮ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದು ಅಂದರೆ ಶನಿವಾರ ಬೆಳಗ್ಗೆ ಒಂಬತ್ತರಿಂದ ಐದರವರೆಗೂ, ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಮೂರರವರೆಗೂ, ಮೂರು ಗಂಟೆಯಿಂದ ಸಂಜೆ ಏಳರವರೆಗೂ ವಧುವರ ಸಮಾವೇಶ, ಅಭಿನಂದನಾ ಸಮಾರಂಭ, ನಿಮ್ಮೆಲ್ಲರಿಗೂ ಶೀಘ್ರಮೇವ ಕಲ್ಯಾಣ ಪ್ರಾಪ್ತಿಯಾಗಿಂದ ಶ್ರೀನಿವಾಸ ಕಲ್ಯಾಣೋತ್ಸವ ಹಮ್ಮಿಕೊಂಡಿದ್ದೀವಿ. ಈ ವಿಶೇಷ ಕಾರ್ಯಕ್ರಮ ನಿಮಗೊಂದು ಕೊಡುಗೆ ಅಂತಲೇ ಹೇಳ್ಬೋದು. ಈ ವಿಶೇಷ ಕಾರ್ಯಕ್ರಮದಲ್ಲಿ ಸಾವಿರದೊಂದು ರೂಪಾಯಿ, ಸಾವಿರದ ಒಂದು ಸಂಕಲ್ಪ ಕಾಣಿಕೆ ಪಾವತಿಸಿದರೆ ಭಗವಂತನಿಗೆ ನಾವು ಒಂದು ವರ್ಷ ವೆಬ್ಸೈಟ್ ಸೇವೆ ಮತ್ತು ಒಂದು ವರ್ಷ ಮುಂದೆ ನಡೆಯುವ ಸಮಾವೇಶಗಳಿಗೆ, ಅಂದರೆ ನಾವು ಮುಂದಿನ ತಿಂಗಳು ಹಾವೇರಿಯಲ್ಲಿ ಹಮ್ಮಿಕೊಂಡಿದ್ದೀವಿ, ಹಾಗೆ ಮಂತ್ರಾಲಯದಲ್ಲಿ ಹಮ್ಮಿಕೊಂಡಿದ್ದೀವಿ, ಧಾರವಾಡದಲ್ಲಿ ಹಮ್ಮಿಕೊಂಡಿದ್ದೀವಿ, ತುಮಕೂರಲ್ಲಿ ಹಮ್ಮಿಕೊಂಡಿದ್ದೀವಿ, ಮೈಸೂರಲ್ಲಿ ಹಮ್ಮಿಕೊಂಡಿದ್ದೀವಿ. ಈ ನಡೀತಕ್ಕಂಥ ಈ ಮುಂದೆ ನಡೆಯತಕ್ಕಂಥ ವಧುವರ ಸಮಾವೇಶಕ್ಕೆ ನಾವು ನಿಮಗೆ ಉಚಿತ ಪ್ರವೇಶ ಕೊಡ್ತಾ ಇದ್ದೀವಿ. ಅದು ಒಂದು ಸಾವಿರ ಒಂದು ರೂಪಾಯಿ ಸಂಕಲ್ಪ ಸೇವೆ ಮಾಡಿಸಿದವರಿಗೆ. ಅದ ಭಗವಂತನ ಕೃಪೆಯಾಗಿ ನೀವೆಲ್ಲ ಆ ಭಗವಂತನ ನಂಬಿ ಈ ಕಾರ್ಯಕ್ರಮಕ್ಕೆ ಬರಬೇಕು. ಹಾಗೆ ನಮ್ಮ ಸಂಸ್ಥೆ ಕಳೆದ ಹನ್ನೆರಡು ವರ್ಷಗಳಿಂದ ಕರ್ನಾಟಕದ ಎಲ್ಲ ಜಿಲ್ಲೆಗಳಲ್ಲಿ ಐವತ್ತೊಂಬತ್ತು ವಧುವರ ಸಮಾವೇಶ ಹಮ್ಮಿ ಹಮ್ಮಿಕೊಳ್ತಾ ಬಂದಿದ್ದೀವಿ. ಈಗ ಹನ್ನೆರಡನೇ ವರ್ಷ ವಾರ್ಷಿಕೋತ್ಸವದ ಪ್ರಯುಕ್ತ, ಹಾಗೆ ಅರವತ್ತನೇ ವಧು ವರ್ಷ ಅರವತ್ತನೇ ವರ್ಷದ ವಧುವರ ಸಮಾವೇಶ ಪ್ರಯುಕ್ತ ನಿಮಗೆಲ್ಲ ಉಚಿತವಾಗಿ ವಧುವರ ಸಮಾವೇಶ ವಿಶೇಷ ಕಾರ್ಯಕ್ರಮ ನಿಮ್ಗೆ ಸಹ ಹಮ್ಮಿಕೊಂಡಿದ್ದೀವಿ. ನೀವು ಬರುವಾಗ ಕಡ್ಡಾಯವಾಗಿ ಯಾರಿಗೆ ಡೆಡಿಕೇಶನ್ ಇದೆ, ಯಾರಿಗೆ ನನ್ನ ಮಗಳಿಗೆ ಮಗನಿಗೆ ಮದುವೆ ಆಗಲೇಬೇಕು ಅನ್ನೋರು ದಯವಿಟ್ಟು, ಇದೊಂದು ಸುವರ್ಣ ಅವಕಾಶ. ತುಂಬ ಜನ ಹೆಣ್ಮಕ್ಳು ಬರ್ತಾರೆ, ಗಂಡು ಮಕ್ಕಳು ಬರ್ತಾರೆ. ಮತ್ತು ಈ ಕಾರ್ಯಕ್ರಮದಲ್ಲಿ ಎಲ್ಲ ವಯೋಮಾನ, ಅಂದರೆ all age category, all a all qualification, ಎಲ್ಲ ವಿದ್ಯಾರ್ಹತೆ, ಆಮೇಲೆ ಮೊದಲನೇ ಮರು ಫಸ್ಟ್ ಮ್ಯಾರೇಜಸ್ ಇರ್ಬೋದು, ಡೈವರ್ಸಿ ಇರ್ಬೋದು, ವಿಡೋಯರ್ ಇರ್ಬೋದು, ಎಲ್ಲ ವಧುವರರಿಗೆ ಅವಕಾಶ ನಾವು ಕೊಟ್ಟಿರ್ತೀವಿ. ದಯವಿಟ್ಟು ನೀವು ಬರುವಾಗ ಒಂದು ಪೋಸ್ಟ್ ಕಾರ್ಡ್ ಸೈಜ್ ಫೋಟೋ, ಒಂದು ಬಯೋಡೇಟಾ ಮತ್ತು ಒಂದು ಜಾತಕ ಕಡ್ಡಾಯವಾಗಿ ತರಬೇಕು. ಯಾಕಂದರೆ ನಮಗೆ ಅಲ್ಲಿ ಅಪ್ಲಿಕೇಶನ್ಸ್ ಫಿಲಪ್ ಮಾಡಿ ನಮಗೆ ಹಾರ್ಡ್ ಕಾಪಿ ಬೇಕಾಗ್ತದೆ. ಅದು ಒಂದು. ನಮ್ಮ ಸಂಸ್ಥೆ ವತಿಯಿಂದ ಸಮಾವೇಶದ ನಂತರ ನಿಮಗೆ ವೆಬ್ಸೈಟ್ ಮೂಲಕ ಸೇವೆ ಇರುತ್ತೆ. ನಮ್ಮಲ್ಲಿ ಯಾವುದೇ ವಾಟ್ಸಪ್ ಗ್ರೂಪ್ಗಳಿರೋದಿಲ್ಲ. ಮತ್ತು ನೀವು ಯಾರು ನಮ್ಮಲ್ಲಿ ಸಂಕಲ್ಪ ಸೇವೆ ಮಾಡಿಸ್ಕೊಳ್ತೀರಿ ಭಗವಂತನ ಅಂದ್ಬಿಟ್ಟು, ಅವ್ರಿಗೆಲ್ಲ ಒಂದು I D card ಕೊಡ್ತೀವಿ. ಆ I D card ತೊಗೊಂಡು ಮುಂದಿನ ದಿನಗಳಲ್ಲಿ ನಡೀತಕ್ಕಂಥ ವಧುವರ ಸಮಾವೇಶಕ್ಕೆ ತಮಗೆಲ್ಲ ಉಚಿತ ಪ್ರವೇಶ ಇರುತ್ತೆ. ಇದೆಲ್ಲ ನೀವು ನಿರ್ವಹಣಾ ಶುಲ್ಕ ಅಂತ ನೀವು ಪಾವತಿಸ್ತೀರಿ, ನಿಮ್ಮ ನಿರ್ವಹಣಾ ಶುಲ್ಕ ಅಂತ. ದಯವಿಟ್ಟು ನೀವೆಲ್ಲರೂ ಪೋಷಕರು ಮತ್ತು ವಧುವರರು ಯಾರ್ಯಾರಿದ್ದೀರಿ, ಇಪ್ಪತ್ನಾಲ್ಕು ಇಪ್ಪತ್ತೈದು ಶನಿವಾರ ಮತ್ತು ಭಾನುವಾರ ಮುಂದಿನ ವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಐದರ ತನಕ, ಭಾನುವಾರ ಬೆಳಗ್ಗೆ ಒಂಬತ್ತರಿಂದ ಸಂಜೆ ಮಧ್ಯಾಹ್ನ ಮೂರರ ತನಕ ವಧುವರ ಸಮಾವೇಶ, ಮೂರರಿಂದ ಏಳವರೆಗೂ ವಧುವರ ಇದು ಶ್ರೀನಿವಾಸ ಕಲ್ಯಾಣೋತ್ಸವ ಮತ್ತು ಅಖಿಲ ಕರ್ನಾಟಕ ಬ್ರಾಹ್ಮಣ ಸಭಾದ ಪದಾಧಿಕಾರಿಗಳು ಅಭಿನಂದನಾ ಸಮಾರಂಭ ಇಟ್ಕೊಂಡಿದ್ದೀವಿ. ಇದು ನಿಮ್ಮ ಮನೆಯ ಕಾರ್ಯಕ್ರಮ ಅಂತ ತಿಳ್ಕೊಂಡು ಈ ಸುವರ್ಣ ಅವಕಾಶನ ನೀವೆಲ್ಲ ಸದುಪಯೋಗ ಪಡಿಸ್ಕೊಳ್ತೀರಿ ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.